ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ಇವತ್ತು ಏನಂದರೆ ತುಂಬ ದಿನ ಆಗಿತ್ತು ವೀಡಿಯೋ ಮಾಡ್ದಲೇ, ಹೇಳ್ತೀನಿ ಅದನ್ನು ಬಿಟ್ಟಾಕಿ. ಸೊ ಇವಾಗ ಏನಂದರೆ ನಾವು WhatsApp ಎಲ್ಲರೂ ಕೂಡ ಬಳಸ್ತಾರೆ, ನೀವು ಕೂಡ ಬಳಸ್ತಾ ಇರ್ಬೋದು. WhatsApp ಕೆಲವೊಬ್ಬರು ಬಳಸಲ್ಲ, ಸೊ ಹಂಗಾಗಿ ಎಲ್ಲರೂ ಬಳಸ್ತಾರೆ WhatsApp ಸ್ಟೇಟಸ್ ನೋಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ WhatsApp ಬಳಸ್ತಾರೆ. ಸೊ ಈ WhatsApp ಏನಾಗುತ್ತೆ ಅಂದರೆ, ಯಾರೋ ನಿಮಗೆ ಗೊತ್ತಿಲ್ಲದೆ ಇದ್ದರೂ ಕೂಡ ನಿಮ್ಮ ಲೈವ್ ಲೊಕೇಶನ್ನ Track ಮಾಡ್ತಾ ಇರ್ತಾರೆ, ಆಯಿತಾ. ಇವಾಗ ಎಲ್ಲಿದ್ದೀರಾ, ಏನು, ಎಲ್ಲಿಗೆ ಹೋಗ್ತಿದ್ದೀರಾ, ಎಲ್ಲಿ ಬರ್ತಾ ಇದ್ದೀರಾ, ಎಲ್ಲನೂ Track ಮಾಡ್ತಾ ಇರ್ತಾರೆ, ನಿಮಗೆ ಗೊತ್ತಿರಲ್ಲ WhatsApp. ಈ ಒಂದು ಸೆಟ್ಟಿಂಗ್ ಏನಿರುತ್ತೆ ಇದನ್ನು ಮೊದಲು ಚೆಕ್ ಮಾಡಿಲ್ಲ ಅಂದರೆ ನೀವು WhatsApp ಇಟ್ಕೊಂಡಿರೋದು ವೇಸ್ಟ್, ಆಯಿತಾ. ನೀವು WhatsApp ಇಟ್ಕೊಂಡಿದ್ದು ಇದನ್ನು ಚೆಕ್ ಮಾಡದೆ ಹಂಗೆ ಬಿಟ್ರಿ ಅಂದರೆ ನೀವು ಎಲ್ಲಿ ಹೋಗ್ತಿದ್ದೀರಾ, ಏನು ಮಾಡ್ತಿದ್ದೀರಾ ಎಲ್ಲ ಕೂಡ Track ಮಾಡ್ತಾ ಇರ್ತಾರೆ, ಆಯಿತಾ. ಸೊ ತುಂಬ ಜನ ಇದ್ದಾರೆ, ಆ ಫೋಟೋಸ್ನ ಕಳಿಸ್ಬಿಟ್ಟು ಅದ್ರ ಒಳಗಡೆ ಲಿಂಕ್ನ ಸೆಟ್ ಮಾಡಿ ಫೋಟೋಗಳನ್ನ ಕಳಿಸಿ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನಮಗೇನಾದ್ರು ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಬ್ಯಾಂಕ್ ಅಕೌಂಟಿಂದ ಅಮೌಂಟ್ ಕಟ್ಟಾಗೋದಿರ್ಬೋದು, ಈ ಥರ ಎಲ್ಲ ತುಂಬ ಥರ ನಮಗೆ ತೊಂದರೆ ಆಗೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಇವಾಗಲೂ ಕೂಡ ಮಾಡ್ತಾ ಇದ್ದಾರೆ, ಆಯಿತಾ. ಜನಗಳು ಆ ಥರ ಇರ್ತಾರೆ. ಸೊ ನಮ್ಮ ನಮ್ಮ ಜೊತೆಗೆ ಇದ್ದೆ, ಸೊ ಒಂದು ಐದು ನಿಮಿಷ ಫೋನ್ ಕೊಡಿಲ್ಲ ಅಂತ ಯಾರೋ ನಮ್ಮ ಜೊತೆಗಿರೋರೇ ಆಗಿರ್ಬೋದು ಫೋನ್ ಇಸ್ಕೊಂಬಿಟ್ಟು ಅದ್ರೊಳಗಡೆ ಸುಮ್ಮನೆ WhatsApp ಓಪನ್ ಮಾಡಿಬಿಟ್ಟು ಸ್ಟೇಟಸ್ ನೋಡ್ಕೊಡ್ತೀನಿ ಅದು ಇದು ಅಂತ ಹೇಳಿ ಇಸ್ಕೊಂಬಿಟ್ಟು ಅದರಲ್ಲಿ ಈ ಒಂದು ಸೆಟ್ಟಿಂಗ್ನ ಅವ್ರು ಏನು ಮಾಡ್ತಾರೆ ಅಂದರೆ ಅವರು ಶೇರ್ ಮಾಡ್ಕೊಂಬಿಡ್ತಾರೆ, ಆಯಿತಾ. ಈ ಆ ಒಂದು ಏನೋ ಒಂದು ಇರುತ್ತೆ ಅದರಲ್ಲಿ ಒಂದು ಹೇಳ್ತಾ ಹೋಗ್ತೀನಿ ವೀಡಿಯೋದಲ್ಲಿ ಮುಂದೆ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಆಯಿತಾ. ಮತ್ತು ಸಬ್ಸ್ಕ್ರೈಬ್ ಆಗದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ. ಈಗಾಗಲೇ ಆಲ್ರೆಡಿ ಆರುನೂರ ಐವತ್ತು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಇನ್ನೊಂದು ಮುನ್ನೂರ ಐವತ್ತು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ, ಆಯಿತಾ. ಸೊ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ ನನಗೆ, ಆಯಿತಾ. ಮುಂದೆ ಬರೋ ವೀಡಿಯೋಗಳಿಗೆ ತುಂಬಾ ಮುಖ್ಯ ಆಗುತ್ತೆ. ಆರುನೂರ ಐವತ್ತು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇವಾಗಲೇ, ಇನ್ನು ಮುನ್ನೂರೈವತ್ತು ಜನ ಸಬ್ಸ್ಕ್ರೈಬರ್ಸ್ ಬೇಕು ಕಂಪ್ಲೀಟಾಗಿ ಒಂದು ಸಾವಿರ, ಆಯಿತಾ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕೌಂಟ್ ಮಾಡ್ಬೇಕಂತ ಇದ್ದೀನಿ, ದಯವಿಟ್ಟು ಸಪೋರ್ಟ್ನ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಗೈಸ್, ಇವಾಗ ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ಹಾಕಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಇದನ್ನು ಚೆಕ್ ಮಾಡಿ ಇಟ್ಕೊಳ್ಳಿ WhatsApp ಯೂಸ್ ಮಾಡ್ತಿರೋರು, ಆಯಿತಾ. ಯಾಕಂದರೆ ನಿಮಗೆ ಪ್ರಾಬ್ಲಮ್ ಆಗಬಾರ್ದು, ನಾಳೆ ಕೂಡ ಯಾವುದೇ ಥರ ಪ್ರಾಬ್ಲಮ್ ಆಗಬಾರ್ದು, ನೀವು ಎಲ್ಲಿ ಹೋಗ್ತಿದ್ದೀರ ಏನು ಅಂತ ಮೈನಾಗಿ ಒಂದು ಹೇಳೋದ್ರ ಪ್ರಕಾರ ಎಲ್ಲರೂ ಕೂಡ ಚೆಕ್ ಮಾಡಿ ಇಟ್ಕೊಳ್ಳಿ, ಆಯಿತಾ. ಮೊದಲು ನೀವೇನು ಮಾಡ್ತೀರಾ ಅಂದರೆ ನಿಮ್ಮ ಒಂದು WhatsApp ನೀವು ಓಪನ್ ಮಾಡಬೇಕಾಗುತ್ತೆ. ಇಲ್ಲಿ WhatsApp ನೀವು ಓಪನ್ ಮಾಡಿದಾದ್ಮೇಲೆ ಇಲ್ಲಿ ನಿಮಗೆ ತ್ರೀ ಡಾಟೆಸ್ ಲೈನ್ ಕಾಣಿಸುತ್ತೆ, ನಿಮಗೆ ತ್ರೀ ಡಾಟ್ ಕಾಣಿಸುತ್ತೆ ಮೇಲ್ಗಡೆ. ಆ ತ್ರೀ ಡಾಟ್ ಮೇಲೆ ಕ್ಲಿಕ್ ಕ್ಲಿಕ್ನ ಮಾಡಿ. ನೆಕ್ಸ್ಟು ನೀವು ಅಲ್ಲಿ ಸೆಟ್ಟಿಂಗ್ ಅನ್ನೋ ಒಂದು ಆಪ್ಷನ್ ಬರುತ್ತಲ್ಲ, ಸೆಟ್ಟಿಂಗ್ನ ಓಪನ್ ಮಾಡಿದಾದ್ಮೇಲೆ ಇಲ್ಲಿ ಅಕೌಂಟು, ಪ್ರೈವೇಸಿ ಈ ಥರ ತುಂಬಾ ತೋರಿಸ್ತಾ ಹೋಗುತ್ತೆ ಕೆಳಗಡೆ. ಇಲ್ಲಿ ನೀವು ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂದರೆ ಪ್ರೈವಸಿ ಮೇಲೆ ಕ್ಲಿಕ್ನ ಮಾಡಿ. ನೀವು ಪ್ರೈವಸಿ ಮೇಲೆ ಕ್ಲಿಕ್ನ ಮಾಡಿದ ಮೇಲೆ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಈ ರೀತಿ ಕಾಣಿಸುತ್ತೆ, profile photo, about, links, status ಈ ರೀತಿ ಕಾಣಿಸ್ತಾ ಇರುತ್ತೆ. ಹಂಗೆ ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಅಲ್ಲಿ ನಿಮಗೆ ಲೈವ್ Location ಅಂತ ಇರುತ್ತೆ, ಆಯಿತಾ. ಈ ಲೈವ್ Location ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಯಾರ್ದಾದ್ರೂ ಒಂದು ಪ್ರೊಫೈಲ್ ಕಾಣಿಸ್ತಾ ಇದೆ ಅಂದರೆ ಅವರು ನಿಮ್ಮ ಒಂದು WhatsApp ಲೈವ್ ಲೊಕೇಶನ್ನ ಶೇರ್ ಮಾಡ್ಕೊಂಡಿದ್ದಾರೆ ಅಂತ, ಆಯಿತಾ.
ಮೊದಲು ಅದಿದ್ದರೆ ರಿಮೂವ್ ಮಾಡಿಬಿಡಿ. ಇಲ್ಲಿ ನಿಮ್ಗೆ ಯಾವ ಥರ ಬರಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ಈ ರೀತಿ ಎಂಟಿ ಆಗಿರಬೇಕು, ಖಾಲಿ ಖಾಲಿಯಾಗಿರಬೇಕು. ಈ ರೀತಿ ಖಾಲಿಯಾಗಿದ್ದರೆ ಮಾತ್ರ ನಿಮ್ಮ ಒಂದು WhatsApp ಅಂದರೆ Location ಯಾವುದೇ ಥರ Track ಆಗ್ತಿರಲ್ಲ, ಆರಾಮಾಗಿದೆ, ನೀವು ಕೂಡ ಆರಾಮಾಗಿದ್ಬಿಡಿ ಆಯಿತಾ. ಸೊ ಇಲ್ಲಿ ಯಾರ್ದಾದ್ರೂ ಒಂದು ಅಕೌಂಟು ನಿಮಗೆ ತೋರಿಸ್ತಾ ಇದೆ ಅಂದರೆ WhatsApp ಅಕೌಂಟು, ಅವರು ನಿಮ್ಮ ಒಂದು ಲೊಕೇಶನ್ನ Track ಮಾಡ್ತಾ ಇರ್ತಾರೆ ಆಯಿತಾ. ಈ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಫೋನ್ ಹಿಡ್ಕೊಂಡಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಯಾರೋ ಶೇರ್ ಮಾಡ್ಕೊಂಡು ಶೇರ್ ಮಾಡಿಬಿಡ್ತಾರೆ ನಿಮಗೆ. ಶೇರ್ ಮಾಡಿದಾದ್ಮೇಲೆ ಅವ್ರು ಕ್ಲಿಕ್ ಮಾಡ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಆಯಿತಾ. ಅವಾಗ ಅವ್ರಿಗೆ ಗೊತ್ತಿಲ್ಲದಲ್ಲೇ Track ಆಗ್ತಾ ಇರುತ್ತೆ ನಿಮಗೆ ಆಯಿತಾ. ಈ ಥರ ಎಲ್ಲ ಆಗಿರುತ್ತೆ ಪ್ರಾಬ್ಲಮ್ಗಳು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನಿಮಗೇನಾದರೂ ಈ ರೀತಿ ಏನಾದರೂ ಒಂದು ಯಾವುದಾದ್ರು ಒಂದು ಅಕೌಂಟು ಇತ್ತು ಇದರಲ್ಲಿ ಅಂದರೆ ದಯವಿಟ್ಟು ರಿಮೂವ್ ಮಾಡ್ಕೊಳ್ಳಿ ಆಯಿತಾ. ಸೊ ರಿಮೂವ್ ಮಾಡ್ಕೊಳ್ಳಿ ಆದಷ್ಟು. ಸೊ ಲೈಕ್ನ ಮಾಡಿ ಇಷ್ಟ ಆದರೆ ವಿಡಿಯೋ. ಸೊ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋದವರೆಗೂ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.